ಆ, ನಮಸ್ಕಾರ ಸ್ನೇಹಿತರೆ, ಈಗ ನಾನು ನಿಮಗೆ ತಂದಿರತಕ್ಕಂಥ ಒಂದು ಉದ್ಯೋಗ ಮಾಹಿತಿ. ಇದು ಹಳೆ ನೋಟಿಫಿಕೇಷನ್ನು, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೋಟಿಫೈ ಆಗಿತ್ತು. ಆ, ಈಗ ಅದೇ ನೇಮಕಾತಿ ನೇಮಕಾತಿಗೆ ಒಂದು ತಿದ್ದುಪಡಿಯನ್ನು ಮಾಡಿ ಮತ್ತೆ ನೋಟಿಫಿಕೇಷನನ್ನು ಮಾಡಿದ್ದಾರೆ. ಅದು ಯಾವುದು ಅಂತಂದರೆ ನೋಡಿ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ. ಇಲ್ಲಿ ನಮ್ಮ ಮೈಸೂರಿನಲ್ಲಿ ಮೈಮುಲ್ ಅಂತ ಏನಿದೆ, ಅದೇ ರೀತಿ ಶಿವಮೊಗ್ಗದಲ್ಲಿ ಶಿಮುಲ್ ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಒಂದು ನೋಟಿಫಿಕೇಷನನ್ನು ಮಾಡಲಾಗಿತ್ತು. ಒಟ್ಟು ನೂರ ತೊಂಬತ್ತ ನಾಲ್ಕು ಹುದ್ದೆಗಳಿಗೆ ಈ ನೇಮಕಾತಿ ಆದೇಶವನ್ನು ಹೊರಡಿಸಲಾಗಿತ್ತು, ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ತಿದ್ದುಪಡಿ ಏನು ಮಾಡಿದ್ದಾರೆ ಅಂತಂದರೆ, ಈಗ ಅದಕ್ಕೆ ಇನ್ನೂ ಇಪ್ಪತ್ತೇಳು ಹುದ್ದೆಗಳನ್ನು ಸೇರಿಸಿ ಈಗ ಮತ್ತೆ ನೋಟಿಫಿಕೇಷನನ್ನು ಮಾಡಿದ್ದಾರೆ ಸ್ನೇಹಿತರೆ. ಸೊ ಹಾಗೆ ದಿ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕವನ್ನು ಕೂಡ ಎಕ್ಸ್ಟೆಂಡ್ ಮಾಡಿ ಕೊಟ್ಟಿದ್ದಾರೆ. ಎಷ್ಟನೇ ತಾರೀಕು ಕೊನೆ ದಿನಾಂಕ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈಗ ಎಷ್ಟು ಇಪ್ಪತ್ತೇಳು ಹುದ್ದೆಗಳು ಅಂತ ಹೇಳಿದ್ನಲ್ಲ, ಸೊ ಯಾವ್ಯಾವ ಹುದ್ದೆಗಳನ್ನು ಇಲ್ಲಿ ಸೇರಿಸಲಾಗಿದೆ ಅಂತ ಸ್ವಲ್ಪ ತಿಳಿಸ್ತೇನೆ, ಗಮನ ಇಟ್ಟು ನೋಡಿ. ಆ, ಸಹಾಯಕ ವ್ಯವಸ್ಥಾಪಕರು ಮೂರು ಹುದ್ದೆಗಳು ಎಕ್ಸ್ಟ್ರಾ ಸೇರಿಸಿದ್ದಾರೆ. ಹಾಗೂ ವಿಸ್ತರಣಾಧಿಕಾರಿ ದರ್ಜೆ ಮೂರು, ಅದು ಐದು ಹುದ್ದೆಗಳು ಸೇರಿಸಿದ್ದಾರೆ. ಕೆಮಿಸ್ಟ್ ದರ್ಜೆ ಎರಡು ಹುದ್ದೆಗಳು, ಮತ್ತು ಕೆಮಿಸ್ಟ್ರಿ ಅದು ನಾಲ್ಕು ಹುದ್ದೆಗಳು, ಮತ್ತು ಕೆಮಿಸ್ಟ್ ದರ್ಜೆ ಎರಡು, ಅದು ಮೈಕ್ರೋಬಯಾಲಜಿಗೆ ಎರಡು ಹುದ್ದೆಗಳು, ಕಿರಿಯ ಸಿಸ್ಟಮ್ ಆಪರೇಟರು ಮೂರು ಹುದ್ದೆಗಳು ಮತ್ತು ಕಿರಿಯ ತಾಂತ್ರಿಕರು ಎಲೆಕ್ಟ್ರಿಕಲ್ ಐದು ಹುದ್ದೆಗಳು, ಕಿರಿಯ ತಾಂತ್ರಿಕರು ರೆಫ್ರಿಜಿರೇಷನ್ ಅವ್ರಿಗೆ ಎರಡು ಹುದ್ದೆಗಳು ಹಾಗೂ ಕಿರಿಯ ತಾಂತ್ರಿಕರು ಬಾಯ್ಲರ್ ಅಟೆಂಡೆಂಟ್ ಮೂರು ಹುದ್ದೆಗಳು. ಸೊ ಇಷ್ಟು ಟೋಟಲ್ ಆಗಿ ಇಪ್ಪತ್ತೇಳು ಹುದ್ದೆಗಳನ್ನು ಈಗ ಸೇರಿಸಿ ಆ, ಒಂದು ನೋಟಿಫಿಕೇಷನನ್ನು ಹೊರಡಿಸಿರ್ತಕ್ಕಂಥದ್ದು. ಇದಕ್ಕೆ ಆಗಲೇ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥವ್ರು ಮತ್ತೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರ ನೇಮಕಾತಿ ಪ್ರಕಟಣೆಯ ಪ್ರಕಾರ ಲಭ್ಯವಿರುವ ಎಲ್ಲ ನೂರ ತೊಂಬತ್ನಾಲ್ಕು ಹುದ್ದೆಗಳನ್ನು ಸಾಮಾನ್ಯ ನೇರ ನೇಮಕಾತಿಗೆ ಲಭ್ಯವಿರುವ ಹುದ್ದೆಗಳೆಂದು ಪರಿಗಣಿಸಲಾಗುತ್ತದೆ. ಈಗಾಗಲೇ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ನೇರ ನೇಮಕಾತಿ ಪ್ರಕಟಣೆಯ ಪ್ರಕಾರ ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದ ವ್ಯಾಪ್ತಿಯ ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ನೌಕರರು, ಕರ್ನಾಟಕ ಸಹಕಾರ ಹಾಲು ಮಹಾಮಂಡಳ, ಜಿಲ್ಲಾ ಸಹಕಾರ ಹಾಲು ಒಕ್ಕೂಟಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ಈಗಾಗಲೇ ಮೇಲ್ಕಂಡ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ್ದಲ್ಲಿ ಅಂತಹ ಅರ್ಜಿಗಳನ್ನು ಅರ್ಹತೆ ಆಧಾರದ ಮೇಲೆ ಸಾಮಾನ್ಯ ನೇರ ನೇಮಕಾತಿ ಅಡಿಯಲ್ಲಿ ಪರಿಗಣಿಸಲಾಗುವುದು. ಸದರಿಯವರು ಮತ್ತೆ ಅರ್ಜಿ ಸಲ್ಲಿಸಬೇಕಾಗಿರುವುದಿಲ್ಲ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇದೊಂದು ಬದಲಾವಣೆಯನ್ನು ಬಿಟ್ಟು ಮತ್ತು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ ಮೂರರಂದು ನೀಡಲಾಗಿದ್ದ ನೇಮಕಾತಿ ಪ್ರಕಟಣೆಯಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ. ಪ್ರಸ್ತುತ ತಿದ್ದುಪಡಿ ಪ್ರಕಟಣೆ ಪ್ರಕಾರ ಸಾಮಾನ್ಯ ನೇರ ನೇಮಕಾತಿಗೆ ಅರ್ಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅನುವಾಗುವಂತೆ ದಿನಾಂಕವನ್ನು ನೋಡಿ, ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಗದಿಗೊಳಿಸಲಾಗಿದೆ. ಅಂದರೆ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರ ತನಕ ಕಾಲಾವಕಾಶವನ್ನು ನೀಡಲಾಗಿದೆ. ಮತ್ತೆ ಅರ್ಜಿಯನ್ನು, ಅಂದರೆ ಯಾರು ಅರ್ಜಿ ಸಲ್ಲಿಸಿಲ್ಲ ಅವರು ಸಲ್ಲಿಸೋದಕ್ಕೆ ಸ್ನೇಹಿತರೆ.
ನೋಡಿ, ಮತ್ತೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ನಿಮಗೆ ವೆಬ್ಸೈಟ್ ಅಡ್ರೆಸ್ಸನ್ನು ಬೇಕಾದ್ರೆ ನಾನು ನಿಮಗೆ ಕೊಡ್ತೀನಿ. ಏನು ಬರುತ್ತೆ? W W W dot Shimul dot coop, ಅಂದರೆ C O O P, W W W dot S H I M U L dot C O O P. ಇಲ್ಲಿ ಈ ವೆಬ್ಸೈಟ್ ಅಡ್ರೆಸ್ಗೆ ಹೋಗಿ ನೀವು ಮತ್ತೆ ಡೀಟೇಲ್ಸನ್ನು ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಪಕ್ಕದ ಕಂಪ್ಯೂಟರ್ ಸೆಂಟರ್ ಎಲ್ಲಿದೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಅರ್ಜಿ ಶುಲ್ಕ ಮುಂಚೆ ಹೇಗಿತ್ತು ಹಾಗೇ ಇದೆ ಸ್ನೇಹಿತರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳು ಅವರಿಗೆ ಐನೂರು ರೂಪಾಯಿ ಆಗಿರುತ್ತೆ. ಇತರೆ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಆಗಿರುತ್ತೆ ಅರ್ಜಿ ಶುಲ್ಕ. ಸೊ ಅದು ಬಿಟ್ಟರೆ ಇನ್ನು ಮಾ ಫೋಟೋ, ಅದರ ಛಾಯಾಚಿತ್ರದ ಗಾತ್ರ ಎಷ್ಟಿರಬೇಕು ಅಂತಲೂ ಕೂಡ ಅಲ್ಲೇ ಕೊಟ್ಟಿದ್ದಾರೆ. ವೆಬ್ಸೈಟ್ಗೆ ಹೋದರೆ ನೀವು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅಲ್ಲೇ ನೋಡ್ಬೋದು. ಸೊ ಕೊನೆ ದಿನಾಂಕ ಒಂದು ನೆನ್ಪಿಟ್ಕೊಳ್ಳಿ, ಇದೇ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಅಷ್ಟರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಿ. ಕೊನೆ ದಿನಾಂಕದ ತನಕ ವೆಯ್ಟ್ ಮಾಡಬೇಡಿ, ಯಾಕಂದರೆ ಸರ್ವರ್ ಇಶ್ಯೂ ಬರೋ ಚಾನ್ಸಸ್ ತುಂಬ ಇರುತ್ತೆ. ಯಾರ್ಯಾರಿಗೆ ಆಸಕ್ತಿ ಇದೆ ಅವರು ಮತ್ತೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಅಷ್ಟು ಉದ್ಯೋಗ ಮಾಹಿತಿ ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.